ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾಮತ್ ಫೋನಲ್ಲಿ ಕಿಶನ್ ಡಾಕ್ಟರ್ ಏನಾದರೂ ಹೇಳಿದ್ರಾ ಅಂತಾರೆ. ಹಾಂ ಅಪ್ಪ, ಪೂಜೆ ಹುಷಾರಾಗಿದ್ದಾಳೆ, ನಾರ್ಮಲ್ ಆಗಿ ಆಗ್ತಾಳೆ, ಆದಷ್ಟು ಬೇಗ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂತಾನೆ ಕಿಶನ್. ಒಳ್ಳೆ ವಿಷಯನೇ, ಅವಳು ಮನೆಗೆ ಬಂದ ತಕ್ಷಣ ದೃಷ್ಟಿ ತೆಗಿಬೇಕು ಕಣೋ, ಅವಳಿಗೆ ದೃಷ್ಟಿಯಾಗಿದೆ ಅಂತಾರೆ ಕಾಮತ್. ಸರಿಯಪ್ಪ ಅಂತಾನೆ ಕಿಶನ್. ಸರಿ, ಏನೇ ಬೇಕಿದ್ರೂ ನಿನಗೆ ಫೋನ್ ಮಾಡು ಸರಿನಾ ಅಂತ ಕಾಮತ್ ಕಾಲ್ ಕಟ್ ಮಾಡ್ತಾರೆ. ಆಗ ಆದಿ ಬಂದು, ಅಪ್ಪ ಹಾಸ್ಪಿಟ್ಲ್ಗೆ ಹೋಗಿದ್ದೆ, ಪೂಜಾ ಹುಷಾರಾಗ್ತಿದ್ದಾಳಪ್ಪ ಅಂತಾನೆ. ಹ್ಞೂ ನಪ್ಪ, ನನಗೆ ಈಗ ತಾನೇ ಗೊತ್ತಾಯಿತು, ಕಿಶನ್ ಫೋನ್ ಮಾಡಿ ಹೇಳ್ದ, ಇವತ್ತು ನೀನು ಯು ಎಸ್ ಎಗೆ ಹೋಗಬೇಕಿತ್ತಲ್ವಾ ಅಂತಾರೆ ಕಾಮತ್. ಹಾಂ ಅಪ್ಪ, ಹೋಗಬೇಕಾಗಿತ್ತು, ಆದರೆ ಮೂಡ್ ಸರಿ ಇರಲಿಲ್ಲ, ತುಂಬ ಕನ್ಫ್ಯೂಷನ್ಸ್ ಇತ್ತು. ಅಷ್ಟೆಲ್ಲ ಕನ್ಫ್ಯೂಷನ್ ಇಟ್ಕೊಂಡು ಅಲ್ಲಿ ಹೋಗಿ ಎಲ್ಲ ಹಾಳಾಗೋ ಬದಲು ಬೇರೆ ಯಾರನ್ನಾದರೂ ಕಳಿಸಿದರೆ ಒಳ್ಳೆಯದು ಅಂತ ಬ್ರದರ್ನ ಕಳಿಸ್ದೆ. ಒಂದು ನಿಮಿಷ ಬಂದೆ ಅಪ್ಪ ಅಂತ ಆದಿ ಹೋಗ್ತಾನೆ. ಬ್ರದರ? ಯಾವ ಬ್ರದರು? ಅಷ್ಟು ದೊಡ್ಡ ಪ್ರಾಜೆಕ್ಟ್ಗೆ ಇವನು ಯಾರನ್ನು ಕಳಿಸಿದರೆ ಅಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಕಂಪ್ನಿಗೆ ಲಾಸ್ ಆಗುತ್ತಲ್ವ, ಅವನು ಯಾರು ಅಂತ ತಿಳ್ಕೊಬೇಕು ಅಂತ ಆಫೀಸವರು ಒಬ್ಬರಿಗೆ ಕಾಲ್ ಮಾಡಿ, ಆದಿ ಯಾರನ್ನೋ ಯು ಎಸ್ಗೆ ಕಳಿಸಿದಾನಲ್ಲ ಅವನ್ನ ನಂಬಬಹುದಾ ಅಂತಾರೆ. ಹಾಂ ಸರ್, ಅವ್ರ ಹೆಸರು ತಾಂಡವ್ ಅಂತ, ಆದಿ ಸರ್ ಜೊತೆ ಸಿಕ್ಕಾಪಟ್ಟು ಕ್ಲೋಸು, ಇಬ್ಬರು ಯಾವಾಗಲೂ ಬ್ರದರ್ ಅಂತ ಕರ್ಕೋತಾರೆ, ತುಂಬ ಒಳ್ಳೆ ಕೆಲಸಗಾರ ಸರ್. ಇನ್ಫ್ಯಾಕ್ಟ್ ಒಂದು ಪ್ರಾಜೆಕ್ಟ್ ಮೇಲೆ ವರ್ಕ್ ಮಾಡ್ತಿರ್ ಇದ್ದರು, ಆ ಪ್ರಾಜೆಕ್ಟ್ ಅವರದ್ದೇ. ಯಾಕೆ ಸರ್, ಏನಾದರೂ ಸಮಸ್ಯೆನಾ ಅಂತ ಕೇಳ್ತಾರೆ. ಹಾಗೇನಿಲ್ಲ, ಸುಮ್ಮನೆ ಹಾಗೆ ಕೇಳಿದೆ ಅಂತಾರೆ ಕಾಮತ್. ಕಾಲ್ ಕಟ್ ಮಾಡಿ, ಯಾವ ತಾಂಡವ್ ಇದು, ಆದಷ್ಟು ಬೇಗ ಈ ಆದಿ ಹೇಳ್ತಾ ಇರೋ ಬ್ರದರ್ನ ನಾನು ಮೀಟ್ ಆಗಲೇಬೇಕು ಅಂತಾರೆ ಕಾಮತ್. ಈಚೆ ಶ್ರೇಷ್ಠ ಕೂತ್ಕೊಂಡು, ತಾಂಡವ್ ಬೇರೆ ಮನೇಲಿ ಇಲ್ಲ, ಇದ್ದಿದ್ರೆ ಎಲ್ಲ ಕೆಲಸ ಅವನ ಹತ್ರ ಮಾಡಿಸ್ಬೋದಾಗಿತ್ತು, ಈಗ ಎಲ್ಲ ಕೆಲಸ ನಾನೇ ಮಾಡಬೇಕಾ? ಅಯ್ಯೋ, ಎಲ್ಲ ಕೆಲಸ ನಾನ್ಯಾಕೆ ಮಾಡಲಿ, ನಮ್ಮನೇಲಿ ಒಬ್ಬಳು ಇದ್ದಾಳಲ್ಲ ಚೇಸ್ ಲಿಟ್ಲ್ ಪ್ರಿನ್ಸಸ್, ಅವಳ ಕೈಲಿ ಮಾಡಿಸ್ತೀನಿ ಅಂತ ತನ್ವಿ ಪುಟ್ಟ ತನ್ವಿ ಪುಟ್ಟ ಅಂತ ಶ್ರೇಷ್ಠ ತನ್ವಿನ ಕರೀತಾಳೆ. ತನ್ವಿ ಬಂದು ಕೂತ್ಕೋತಾಳೆ. ಯಾಕೆ ಪುಟ್ಟ ಬೇಜಾರಲ್ಲಿದೆಯಾ ಅಂತಾಳೆ ಶ್ರೇಷ್ಠ. ಏನಿಲ್ಲ ಅಂತಾಳೆ ತನ್ವಿ. ತನ್ವಿ ಪುಟ್ಟ, ನಾನು ಹೇಳೋದನ್ನು ಮರ್ತಿದ್ದೆ, ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ, ಪೂಜಾ ಚಿಕ್ಕಿ ಆರಾಮಾಗಿದ್ದಾಳಂತೆ ಅಂತಾಳೆ ಶ್ರೇಷ್ಠ. ಆಂಟಿ ಹಾಸ್ಪಿಟ್ಲಿಗೆ ಹೋಗೇ ಇಲ್ಲ, ಯಾಕೆ ನನ್ನ ಹತ್ರ ಸುಳ್ಳು ಹೇಳ್ತಿದ್ದಾರೆ ಅಂತ ತನ್ವಿ ಯೋಚನೆ ಮಾಡ್ತಾಳೆ. ಸಾರಿ ತನ್ವಿ, ನಾನು ಅಲ್ಲಿಗೆ ಹೋಗಬಾರ್ದಿತ್ತು ಅಂತಾಳೆ ಶ್ರೇಷ್ಠ. ಯಾಕಂಟಿ ಅಂತಾಳೆ ತನ್ವಿ. ಗೊತ್ತಲ್ವ ತನ್ವಿ, ನಿಮ್ಮ ಅಜ್ಜಿ ನನಗೆ ಬಾಯಿಗೆ ಬಂದಾಗೆಲ್ಲ ಬೈದರು, ನನಗಲ್ಲ ನಿನಗೂ ಕೂಡ ಬೈದರು, ಎಲ್ಲಿ ಆ ಮನೆ ಹಾಳಿ ತನ್ವಿ ಅಂತ ಕೇಳಿದರು, ಅವಳು ಇಲ್ಲಿಗೆ ಬಂದಿದ್ದರೆ ಕಾಲು ಮುರಿದ್ಬಿಡ್ತಿದ್ದೆ ಅಂತ ಹೇಳಿದರು ಅಂತಾಳೆ ಶ್ರೇಷ್ಠ. ಅಜ್ಜಿ ಹಾಗೆಲ್ಲ ಮಾತಾಡಿದ್ರಾ ಅಂತ ತನ್ವಿ ಕೇಳಿದಾಗ, ಅಯ್ಯೋ ಇನ್ನೂ ಏನೇನೋ ಅಂದರು ತನ್ವಿ, ಅಲ್ಲಿರೋರೆಲ್ಲ ನನ್ನೇ ನೋಡ್ತಿದ್ರು. ಅಲ್ಲಿ ತನ್ವಿ, ನಿಮ್ಮ ಅಜ್ಜಿಗೆ ಚಿಕ್ಕ ಮಗು ಹತ್ರ ಹೇಗೆ ಮಾತಾಡಬೇಕು ಅಂತ ಕಾಮನ್ ಸೆನ್ಸ್ ಇಲ್ಲ ಅಂತಾಳೆ ಶ್ರೇಷ್ಠ. ಆಗ ತನ್ವಿ, ಅಜ್ಜಿ ಸುಮ್ಮನೆ ಇದ್ದರು, ಆಂಟಿ ಯಾಕೆ ಇಷ್ಟೊಂದು ಸುಳ್ಳು ಹೇಳ್ತಿದ್ದಾರೆ ಅಂತ ಯೋಚನೆ ಮಾಡ್ತಾಳೆ. ಅಷ್ಟೇ ಅಲ್ಲ ಪುಟ್ಟ, ತನ್ವಿಗೆ ಮಾನ ಮರ್ಯಾದೆ ಇಲ್ಲ, ನಿಮ್ಮನೆಗೆ ಸೇರಿಕೊಂಡಿದ್ದಾಳೆ ಅಂತ ಬಾಯಿಗೆ ಬಂದಾಗ ಬೈದರು ಬಿಟ್ಟರು ಅಂತಾಳೆ ಶ್ರೇಷ್ಠ. ಆಗ ತನ್ವಿ ನಿಂತ್ಕೊಂಡು ಸುಳ್ಳು, ಎಲ್ಲ ಸುಳ್ಳು ಅಂತ ಯೋಚನೆ ಮಾಡ್ತಾಳೆ. ನಿಜ ಹೇಳ್ತೀನಿ ತನ್ವಿ, ಅವ್ರು ಯಾರಿಗೂ ನಿನ್ನ ಮೇಲೆ ಪ್ರೀತಿನೇ ಇಲ್ಲ, ಇನ್ನು ನೀನಂತೂ ಹಾಸ್ಪಿಟ್ಲಿಗೆ ಹೋಗಿ ಪೂಜಾ ಮುಖ ನೋಡೋ ಆಸೆ ಅಂತೂ ಬಿಟ್ಬಿಡು. ಅಪ್ಪಿ ತಪ್ಪಿ ತನ್ವಿ ನೀನು ಏನಾದರೂ ಅಲ್ಲಿಗೆ ಹೋದರೆ ನಿಮ್ಮ ಅಜ್ಜಿ ನಿನ್ನೆಲ್ಲರ ಮುಂದೆ ಬೈದು ಅವಮಾನ ಮಾಡ್ತಾರೆ. ಅಷ್ಟೇ ಅಲ್ಲ ತನ್ವಿ, ನಿನ್ನ ಸುನಂದ ಅಜ್ಜಿ ಇದ್ದಾರಲ್ಲ, ಅವರಂತೂ ನಿನಗೆ ಬಾಯಿಗೆ ಬಂದಾಗ ಬೈದರು ಅಂತಾಳೆ ಶ್ರೇಷ್ಠ.
ಆಗ ಸುನಂದ ತನ್ವಿನ ತಬ್ಕೊಂಡಿದ್ದು ನೆನ್ಪು ಮಾಡ್ಕೋತಾಳೆ ತನ್ವಿ. ನಿಮ್ಮ ಕುಸುಮ ಅಜ್ಜಿ ಅಂತೂ ಅವಳು ನನ್ನ ಮೊಮ್ಮಗಳೇ ಅಲ್ಲ, ಅವಳು ನನ್ನ ಪಾಲಿಗೆ ಸತ್ತೋದ್ರು ಅಂತ ಅಂದರು ಅಂತಾಳೆ ಶ್ರೇಷ್ಠ. ನಾನು ಹೋದಾಗ ಯಾರೂ ಒಂದು ಮಾತು ಬೈಲಿಲ್ಲ, ಇನ್ನು ಶ್ರೇಷ್ಠ ಆಂಟಿ ಮುಂದೆ ಬೈತಾರ, ಯಾಕೆ ಇಷ್ಟೊಂದು ಸುಳ್ಳು ಹೇಳ್ತಿದ್ದಾರೆ ಇವರು ಅಂತ ತನ್ವಿ ಯೋಚನೆ ಮಾಡ್ತಾಳೆ. ಇನ್ನು ತನ್ವಿ, ನಿಮ್ಮ ಅಮ್ಮನ ಬಗ್ಗೆ ಅಂತೂ ಹೇಳೋದೇ ಬೇಡ, ಶೀಸ್ ಎಮೋಷ್ನಲ್. ಪೂಜಾಗೆ ಈ ಥರ ಎಲ್ಲ ಆಗಿದೆ ಅಂತ ಗೊತ್ತಿದ್ದೆ, ಆದರೂ ಆರಾಮಾಗಿ ಆಫೀಸ್ಗೆ ಹೋಗಿದ್ದಾಳೆ. ಇನ್ನು ನಿನ್ನ ಮೇಲೆ ಅಂತೂ ಮಗಳು ಅನ್ನೋ ಭಾವನೆಯೇ ಇಲ್ಲ ತನ್ವಿ. ನನಗಂತೂ ನೀನು ರಾಂಗ್ ಪ್ಲೇಸಲ್ಲಿ ಹುಟ್ಟುಬಿಟ್ಟಿದ್ಯಾ ಅನಿಸುತ್ತೆ. ನಿನ್ನಂಥ ಒಳ್ಳೆ ಹುಡುಗಿ ಆ ಮನೇಲಿ ಹುಟ್ಟಲೇಬಾರ್ದಿತ್ತು ತನ್ವಿ. ಅವ್ರು ರಿಯಲಿ ಬ್ಯಾಡ್ ಪೀಪಲ್, ಅವ್ರು ಯಾರೂ ನಿನ್ನ ಲೆವೆಲ್ಗೆ ಇಲ್ಲವೇ ಇಲ್ಲ ಅಂತಾಳೆ ಶ್ರೇಷ್ಠ. ಆದಿ ಅಂಕಲ್ ಹೇಳಿದ್ದನ್ನು ಹೇಳಿದ್ದಕ್ಕೂ ಶ್ರೇಷ್ಠ ಆಂಟಿ ಹೇಳಿದ್ದಕ್ಕೂ ಒಂದಕ್ಕೊಂದು ಮ್ಯಾಚೇ ಆಗ್ತಿಲ್ವಲ್ಲ. ಅಂದರೆ ಶ್ರೇಷ್ಠ ಆಂಟಿ ಅಮ್ಮನ ಬಗ್ಗೆ ಇಲ್ಲದೇ ಇರೋದನ್ನು ಹೇಳಿ ಮ್ಯಾನಿಪ್ಯುಲೇಟ್ ಮಾಡ್ತಿದ್ದಾರಾ ಅಂತ ಯೋಚನೆ ಮಾಡ್ತಾಳೆ ತನ್ವಿ. ನಿಮ್ಮ ಅಮ್ಮಂಗಂತೂ ಕೆಲಸ ಸಿಕ್ಕಿದ ಮೇಲೇ ಕೆಲಸನೇ ಎಲ್ಲ ಆಗಿಬಿಟ್ಟಿದೆ, ಯೋಗ್ಯತೆಗೆ ಮೀರಿ ಕೆಲಸ ಸಿಕ್ಬಿಟ್ಟಿದೆಯಲ್ಲ, ಅದಕ್ಕೆ ಅವಳಿಗೆ ದಿಮಾಕು. ಮಗಳು ಹೇಗಾದರೂ ಸಾಯಲಿ, ನಿಮ್ಮ ಅಮ್ಮಂಗಂತೂ ಏನೂ ಆಗಬೇಕಾಗಿಲ್ಲ ಅಂತಾಳೆ ಶ್ರೇಷ್ಠ. ಯಾಕೆ ಇಷ್ಟೊಂದು ಸುಳ್ಳು ಹೇಳಿ ಮ್ಯಾನಿಪ್ಯುಲೇಟ್ ಮಾಡ್ತಿದ್ದಾರೆ ಅಂದರೆ ನನಗೂ ಅಮ್ಮಂಗೂ ಆಗಿರೋ ಕ್ಯಾಶ್ ಕ್ಲ್ಯಾಶ್ನ ಯೂಸ್ ಮಾಡಿಕೊಂಡು ನನ್ನನ್ನು ಅಮ್ಮನಿಂದ ದೂರ ಮಾಡ್ತಿದ್ದಾರಾ, ನಮ್ಮಿಬ್ಬರ ಮಧ್ಯೆ ಇರೋ ಗ್ಯಾಪ್ನ ಜಾಸ್ತಿ ಮಾಡ್ತಿದ್ದಾರಾ ಅಂತ ಯೋಚನೆ ಮಾಡ್ತಾಳೆ ತನ್ವಿ. ಆಗ ಶ್ರೇಷ್ಠ, ತನ್ವಿ ಯಾಕೆ ಬೇಜಾರಾಗಿದೆಯಾ, ಕೂತ್ಕೊ, ನಿನ್ನ ಮನೆಯವರೆಲ್ಲ ಬೈತಾರೆ ಅಂತ ಬೇಜಾರು ಮಾಡ್ಕೊಬೇಡ, ನಾನು ನಿನ್ನ ಆ್ಯಕ್ಸೆಪ್ಟ್ ಮಾಡ್ಕೋತೀನಿ ಕಂದ, because I love you, ನೀನು ನನ್ನ ಮಗಳಿಗಿಂತ ಹೆಚ್ಚು, ನೀನು ಆ ಮನೆ ಬಗ್ಗೆ ಯೋಚನೆನೇ ಬಿಟ್ಬಿಡು ಅಂತಾಳೆ ಶ್ರೇಷ್ಠ. ಆಂಟಿ ಇವತ್ತು ಮಾತಾಡ್ತಾ ಇರೋದು ಮಾತ್ರ ಸುಳ್ಳ ಅಥವಾ ಇಷ್ಟು ದಿನ ಹೇಳಿದ್ದೆಲ್ಲ ಸುಳ್ಳ, ಅಂದರೆ ಇಷ್ಟು ದಿನ ತೋರಿಸಿದ ಪ್ರೀತಿ ಸುಳ್ಳ, ನಾನೇನಾದರೂ ಮೋಸ ಹೋಗ್ಬಿಟ್ನಾ ಅಂತ ತನ್ವಿ ಯೋಚನೆ ಮಾಡ್ತಾಳೆ. ತನ್ವಿ ಪುಟ್ಟ, ನೀನು ನನ್ನ ಎದೆಗೆ ಹೊರ್ಕೊಂಡು ಎಷ್ಟು ಹಾಯ್ ಅನಿಸುತ್ತೆ ಗೊತ್ತಾ, ಅಮ್ಮ ಮಗಳನ್ನ ತಪ್ಕೊಂಡು ಫೀಲ್ ಬರುತ್ತಲ್ವ, ಆ ಥರ ಬರುತ್ತೆ ಅಂತಾಳೆ ಶ್ರೇಷ್ಠ. ಸರಿ ಆಂಟಿ, ನಾನು ಹೋಗಿ ಹೋಮ್ವರ್ಕ್ ಮಾಡ್ತೀನಿ ಅಂತಾಳೆ ತನ್ವಿ. ತನ್ವಿ ನೀನು ಹೋಗಿಬಿಟ್ರೆ ಹೇಗೆ? I mean ಆಫೀಸಲ್ಲಿ ತುಂಬ ಕೆಲಸ ಇತ್ತು, ಈ ತಾಂಡವ್ ಬೇರೆ ಮನೇಲಿಲ್ಲ, ಕಿಚನೆಲ್ಲ ತುಂಬ ಮೆಸ್ಸಿ ಆಗಿಬಿಟ್ಟಿದೆ, ಯಾಕೋ ಸಿಕ್ಕಾಪಟ್ಟೆ ಹೆಡ್ಡೇಕು, ಇಬ್ಬರೂ ಸೇರಿ ಶೇರ್ ಮಾಡಿಕೊಂಡು ಕೆಲಸ ಮಾಡೋಣಮ್ಮ, ಶೇರಿಂಗ್ is caring ಅಲ್ವಾ ಪುಟ್ಟ ಅಂತಾಳೆ ಶ್ರೇಷ್ಠ. ಓಕೆ ಆಂಟಿ ಅಂತಾಳೆ ತನ್ವಿ. ಬಾ ಅಂತ ಶ್ರೇಷ್ಠ ಕಿಚನ್ಗೆ ಬಂದು, ತನ್ವಿ ನೀನು ಪಾತ್ರೆ ತೊಳಿ, ನಾನು ಕಿಚನ್ ಕ್ಲೀನ್ ಮಾಡ್ತೀನಿ, ಇದೊಂದು ಪಾತ್ರೆ ತೊಳಿ ತನ್ವಿ, ಓಕೆನಾ ಅಂತ ಆಗ್ತಾಳೆ ಶ್ರೇಷ್ಠ. ಆಗ ತನ್ವಿ ಸುಮ್ಮನೆ ನೋಡ್ತಾ ನಿಂತಿರ್ತಾಳೆ. ನೀನು ಈ ಥರ ನೋಡ್ತಾ ನಿಂತರೆ ಹೇಗೆ, ಶುರು ಮಾಡು, ಇನ್ನೂ ಕುಕ್ ಮಾಡಬೇಕು, ಸಿಕ್ಕಾಪಟ್ಟೆ ಕೆಲಸ ಇದೆ, ಬೆಳಿಗ್ಗೆ ಎದ್ದಾಗ ಟೈಮ್ ಇರಲ್ಲ, ಅದಕ್ಕೆ ಇವಾಗಲೇ ಮುಗಿಸ್ಬಿಡೋಣ, ಸೊ ಇವಾಗಲೇ ಪಾತ್ರೆ ತೊಳೆದು ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಮಾಡಿಬಿಡೋಣ ತನ್ವಿ, ನೀನು ಪಾತ್ರೆ ತೊಳಿತಾ ಇರು, ನಾನು ಹೋಗಿ ರೂಮ್ ಕ್ಲೀನ್ ಮಾಡಿ ಬರ್ತೀನಿ ಅಂತ ರೂಮಿಗೆ ಹೋಗಿ ಆರಾಮಾಗಿ ಮಲಗ್ತೀನಿ ಅಂತ ಶ್ರೇಷ್ಠ ಯೋಚನೆ ಮಾಡ್ತಾಳೆ. ಇಷ್ಟೊಂದು ಪಾತ್ರೆ ನಾನು ನನ್ನ ಲೈಫಲ್ಲಿ ಅಮ್ಮ ಒಂದಿನ ನಾನು ಒಂದು ಸಣ್ಣ ಕೆಲಸ ಮಾಡಿಸಿರ್ಲಿಲ್ಲ ಅಂತ ತನ್ವಿ ಯೋಚನೆ ಮಾಡ್ತಾಳೆ. ಇಲ್ಲಿ ಬಂದು ನೀನು ಆರಾಮಾಗಿ ಎಂಜಾಯ್ ಮಾಡ್ಬೋದು ಅಂದ್ಕೊಂಡಿದ್ದೀನಿ, ನೀನೇನು ದೊಡ್ಡ ಮಹಾರಾಣಿನ ನೋಡ್ತಿರು, ನಿಮ್ಮಪ್ಪ ಬರೋಷ್ಟರಲ್ಲಿ ನೀನು ಸರ್ವಿಸ್ ಮಾಡ್ಕೋತೀನಿ ಅಂತ ಯೋಚನೆ ಮಾಡ್ತಾ ಅಲ್ಲಿಂದ ಹೋಗ್ತಾಳೆ ಶ್ರೇಷ್ಠ. ಈಚೆ ಕುಸುಮ ಫೋನ್ ಮಾಡ್ತಾ, ಅಯ್ಯೋ ನನ್ನ ಫ್ರೆಂಡ್ ಏನಾಗಿದೆ, ಮೆಸೇಜ್ ಕಳಿಸಿದರೆ ನೋಡ್ತಾನೆ ಆದರೆ ರಿಪ್ಲೈ ಮಾಡಲ್ಲ, ಏನಪ್ಪ ಇದು, ಭಾಗ್ಯ ಹೇಳಿದ್ದು ಸರಿಯಾಗಿದೆ, ಏನೋ ಸಮಸ್ಯೆ ಆಗಿದೆ, ಏನಪ್ಪ ಇದು ಭಗವಂತ, ದಿನಕ್ಕೊಂದು ನಮಗೆ ಸಮಸ್ಯೆ ಮೇಲೆ ಸಮಸ್ಯೆ ಕೊಡ್ತಾನೆ ಇದೆಯಲ್ಲ, ಇಷ್ಟು ದಿನ ನಮ್ಮ ಹುಡುಗಿ ತನ್ವೇ ಸಮಸ್ಯೆ ಆಯಿತು, ಈಗ ಇನ್ನೊಂದು ಸಮಸ್ಯೆ ತಂದಿಟ್ಟಿದೆಯಲ್ಲ, ಇದ್ದಕ್ಕಿದ್ದ ಹಾಗೆ ನನ್ನ ಫ್ರೆಂಡ್ಗೆ ಏನಾಯಿತು? ಭಾಗ್ಯ ಹೇಳಿದ್ಲು, ಇಲ್ಲ ಅತ್ತೆ ಯಾವ ಸಮಸ್ಯೆನೂ ಇಲ್ಲ, ಯಾವ ಜಗಳ ಮನಸ್ತಾಪ ಏನೂ ಆಗಿಲ್ಲ ಅಂತ, ಇವನು ಯಾಕೆ ಹೀಗಾಡ್ತಿದ್ದಾನೆ, ವಿಚಿತ್ರಪ್ಪ, ಏನೋ ಸಮಸ್ಯೆ ಆಗಿಲ್ಲ ಅಂದರೆ ಅವನು ಈ ಥರ ಎಲ್ಲ ಮಾಡೋನೇ ಅಲ್ಲ, ಏನಾಗಿದೆ ಅಂತ ನಾನು ಕಂಡು ಹಿಡಿಲೇಬೇಕು, ಇವತ್ತು ಭೇಟಿ ಆಗಲೇಬೇಕು, ಫೋನ್ ಮಾಡ್ತೀನಿ, ಫೋನ್ ಮಾಡಿ ಕೇಳ್ತೀನಿ ಅಂತ ಫೋನ್ ಮಾಡ್ತಾರೆ ಕುಸುಮ. ನಾನು ಫೋನ್ ತೆಗಿತಿಲ್ಲ ಅಂತ, ಹಾಯ್ ಫ್ರೆಂಡ್ ಏನಾಗಿದೆ ನಿನಗೆ, ಮೆಸೇಜ್ ಮಾಡಿದರೆ ನೋಡ್ತೀಯ ರಿಪ್ಲೈ ಮಾಡಲ್ಲ, ಫೋನ್ ಮಾಡಿದರೆ ತಗೊಳ್ಳಲ್ಲ, ನೋಡು ಫ್ರೆಂಡು ಈ ಗೆಳತಿ ಮೇಲೆ ನಿನಗೆ ಎಷ್ಟು ಪ್ರೀತಿ ಇದ್ದು ನನಗೆ ನೀನು ಈಗಿಂದ ಈಗಲೇ ಸಿಗಬೇಕು, ಅದು ಎಲ್ಲಿಗೆ ಬರಬೇಕು ಹೇಳು, ನಾನು ಬರ್ತೀನಿ, ನೀನು ಸಿಗಬೇಕು ಅಂದರೆ ಸಿಗಬೇಕು ಅಂತ ಮೆಸೇಜ್ ಕಳಿಸ್ತಾರೆ ಕುಸುಮ. ಈಚೆ ಬೆಳಿಗ್ಗೆ ತನ್ವಿ ಕಾಲೇಜಿಗೆ ಹೊರಟು ಒಂದು ಬಾಕ್ಸ್ನ ಶ್ರೇಷ್ಠಂಗೆ ಕೊಟ್ಟು, ಆಂಟಿ ಕಾಲೇಜಿಗೆ ಲೇಟಾಯಿತು ಹೊರಡೋಣ ಅಂತಾಳೆ. ಸರಿ ಬಾಬಾ ಅಂತ ಶ್ರೇಷ್ಠ ಹೋಗ್ತಾಳೆ. ಡೋರ್ ಲಾಕ್ ಮಾಡಿ ಏನೋ ಒಂದೆರಡು ದಿನ ಡ್ರಾಪ್ ಮಾಡಿದ್ದಕ್ಕೆ ತಲೆ ಮೇಲೆ ಬಂದು ಕೂತ್ಕೊಂಡಿದ್ದಾಳೆ ಇವಳು ಅಂತ ಯೋಚನೆ ಮಾಡ್ತಾ ಬಾಯ್ ತನ್ವಿ ಅಂತ ಶ್ರೇಷ್ಠ ಹೋಗ್ತಾಳೆ. ಆಂಟಿ ಶ್ರೇಷ್ಠ ಆಂಟಿ ಅಂತ ಕರೆದ್ರು ಅವಳು ನಿಲ್ಲಲ್ಲ. ಇವ್ರು ಯಾಕೆ ಹೀಗೆ ಆಡ್ತಿದ್ದಾರೆ, ಇವ್ರು ಡ್ರಾಪ್ ಮಾಡ್ತೀನಿ ಅಂದಿದ್ದಕ್ಕೆ ತಾನೇ ನಾನು ಇಷ್ಟೊತ್ತಿಗೆ ಹೊರಟಿದ್ದು, ವಿಚಿತ್ರವಾಗಿ ಆಡ್ತಿದ್ದಾರೆ, ಇವರನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಂತಾಳೆ ತನ್ವಿ. ಈಚೆ ಕಿಶನ್ ಹಾಸ್ಪಿಟ್ಲ್ ಹೊರಗಡೆ ಕೂತಿರ್ತಾನೆ. ಆಗ ಭಾಗ್ಯ ಬಂದು ಕಿಶನ್ ಅಂತ ಕರೀತಾಳೆ. ಅತ್ತಿಗೆ ನೀವೇನಿಲ್ಲ ಅಂತಾನೆ ಕಿಶನ್. ತಿಂಡಿ ಕೊಟ್ಟು ಹೋಗೋಣ ಅಂತ ಬಂದೆ ಅಂತಾಳೆ ಭಾಗ್ಯ. ಅಲ್ಲ ಇದೆಲ್ಲ ಅವಶ್ಯಕತೆ ಇತ್ತಾ, ಪರವಾಗಿಲ್ಲ ನಾನು ಮ್ಯಾನೇಜ್ ಮಾಡ್ತೀನಿ ಅಂತಾನೆ ಕಿಶನ್. ನಿನಗೆ ಅವಶ್ಯಕತೆ ಇಲ್ಲ ಅಂತ ನನಗೆ ಗೊತ್ತು, ಆದರೆ ನನಗಿದೆ ಅಂತಾಳೆ ಭಾಗ್ಯ. ಅತ್ತಿಗೆ ಅದು ಹಾಗಲ್ಲ ಅಂತ ಕಿಶನ್ ಅಂದಾಗ, ಕಿಶನ್ ತಗೋ ಇದನ್ನು ತಿನ್ನಬೇಕು ಅಂದರೆ ತಿನ್ನಬೇಕು ಆಯಿತಾ ಅಂತಾಳೆ ಭಾಗ್ಯ. ಸರಿ ಅಂತಾನೆ ಕಿಶನ್. ನಂತರ ದೇವ್ರ ಪ್ರಸಾದನ ಕೊಟ್ಟು ಪೂಜಾನ ನೋಡೋದಕ್ಕೆ ಒಳಗೆ ಬಿಡ್ತಾರಲ್ಲ, ಆವಾಗ ಅವಳ ಹಣೆಗಚ್ಚು ಅಂತಾಳೆ ಭಾಗ್ಯ. ಹೌದು ಏನು ಪ್ರಸಾದ ಇದು, ಏನು ಹರಕೆ ಹೊತ್ತಿದ್ರಿ, ಮಂಡಿ ಸೇವೆನಾ ಉರುಳು ಸೇವೆನಾ ಉಪವಾಸನ ಅಂತಾನೆ ಕಿಶನ್. ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಕಿಶನ್, ಅವಳ ಹೆಸರಲ್ಲಿ ಸುಮ್ಮನೆ ಒಂದು ಪೂಜೆ ಮಾಡಿಸಿದೆ ಅಷ್ಟೇ. ಕಿಶನ್ ಡಾಕ್ಟ್ರು ಬಂದರು ಅಂತ, ಡಾಕ್ಟರ್ ನಮ್ಮ ಪೂಜಾ ಇವಾಗ ಹೇಗಿದ್ದಾಳೆ ಅಂತಾಳೆ ಭಾಗ್ಯ. ಪರವಾಗಿಲ್ಲ, ಭಯ ಪಡುವಂಥದ್ದೇನಿಲ್ಲ, ಚೇತರಿಸ್ಕೊತಿದ್ದಾರೆ ಅಂತಾರೆ ಡಾಕ್ಟರ್. ಡಾಕ್ಟರ್ ನಾವು ಅವರನ್ನು ನೋಡಬೇ ನೋಡ್ಬೋದಾ ಅಂತಾರೆ ಭಾಗ್ಯ. ಇನ್ನೂ ಸ್ವಲ್ಪ ಹೊತ್ತಲ್ಲಿ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ, ಆವಾಗ ನೋಡ್ಬೋದು ಅಂತಾರೆ ಡಾಕ್ಟರ್. Thanks ಅಂತಾಳೆ ಭಾಗ್ಯ. It's okay ಅಂತ ಡಾಕ್ಟರ್ ಹೋಗ್ತಾರೆ. ನೋಡಿದ್ರೆ ಕಿಶನ್, ಪೂಜಾ ಚೇತರಿಸ್ಕೊತಿದ್ದಾಳೆ ಅಂತ ಡಾಕ್ಟರ್ ಹೇಳಿದರು, ಇವಾಗ ನನಗೆ ಜೀವ ಬಂದ ಹಾಗಾಯಿತು ಅಂತಾಳೆ ಭಾಗ್ಯ. ಹರಕೆ ಹೊತ್ತು ಪ್ರತಿ ಕ್ಷಣ ಪೂಜಂಗೆ ಮಿಡಿಯೋ ಅಕ್ಕ ಇರಬೇಕಾದ್ರೆ ಅವಳು ಹುಷಾರಾಗದೆ ಇರ್ತಾಳ ಅಂತ ಹೇಳ್ತಾನೆ ಕಿಶನ್. ಗೊತ್ತಿಲ್ಲ ಕಿಶನ್, ಅವಳಿಗೆ ಈ ಥರ ಎಲ್ಲ ಆದಾಗಿಂದ ತುಂಬ ಬೇಜಾರಲ್ಲಿದ್ದೆ, ತುಂಬ ನೋವಾಗ್ತಿತ್ತು, ಏನು ಮಾಡಬೇಕು ಅಂತಲೂ ಅರ್ಥ ಆಗ್ತಿರ್ಲಿಲ್ಲ. ಈಗ ನಮ್ಮ ಪೂಜಾ ಹುಷಾರಾಗ್ತಿದ್ದಾಳೆ ಅಂತ ಹೇಳ್ತಿದ್ದಾರಲ್ಲ ಡಾಕ್ಟರ್, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ. ನಮ್ಮ ಪೂಜಾನ ಈ ಥರ ನೋಡೋಕ್ಕಾಗಲ್ಲ ಕಿಶನ್, ಅವಳು ಏನೇ ಇದ್ದರೂ ಚಿನ್ಕುರುಳಿ ಥರ ವಟವಟ ಅಂತ ಮಾತಾಡಿಕೊಂಡು ಆ ಕಡೆ ಈ ಕಡೆ ಓಡಾಡ್ಕೊಂಡಿದ್ರೇ ಚಂದ. ಅವಳು ನನ್ನ ತಂಗಿ ಮಾತ್ರ ಅಲ್ಲ, ನನ್ನ ಮಗಳು ಪೂಜಾ.
ನನ್ನ ದೊಡ್ಡ ಮಗಳು, ತನ್ವಿ ಚಿಕ್ಕ ಮಗಳು ಅಂತಾಳೆ. ಭಾಗ್ಯ ಅಳ್ತಾಳೆ. ಭಾಗ್ಯ, ನೀವು ತನ್ವಿ ಅಂದಾಗ ನೆನಪಾಯಿತು, ನಿನ್ನೆ ತನ್ವಿ ಬಂದಿದ್ಲು ಅಂತಾನೆ ಕಿಶನ್. ತನ್ವಿ ಬಂದಿದ್ಲಾ ಅಂತಾಳೆ ಭಾಗ್ಯ. ಅವಳು ಚಿಕ್ಕಿಗೆ ಈ ಥರ ಆಯಿತು ಅಂತ ಬೇಜಾರು ಮಾಡ್ಕೊಂಡಿದ್ಲು. ಅವಳ ಮಾತನ್ನೆಲ್ಲ ನೋಡ್ತಿದ್ರೆ ನನಗೆ ಒಂದು ಕ್ಷಣಕ್ಕೆ ನೀವೇ ನೆನಪಾದ್ರಿ ಅಂತಾನೆ ಕಿಶನ್. ಯಾಕೆ ಅಂತಾಳೆ ಭಾಗ್ಯ. ಅವಳು ಆಡಿರೋ ಮಾತುಗಳು, ಅವಳು ಮೆಚ್ಯೂರಿಟಿನ ನೋಡಿದಾಗ ದಿಟ್ಟು ನಿಮ್ಮ ಥರನೇ ಅನ್ನಿಸ್ತಿತ್ತು, ನನಗೆ ಸಿಕ್ಕಾಪಟ್ಟೆ ಧೈರ್ಯ ತುಂಬಿದ್ಲು ಅಂತಾನೆ ಕಿಶನ್. ಮಕ್ಕಳಿಗೆ ಚಿಕ್ಕಿ ಅಂದರೆ ಪ್ರಾಣ, ಚಿಕ್ಕಿ ಇದ್ದರೆ ಅವುಗಳಿಗೆ ಬೇರೆ ಏನೂ ಬೇಡ ಅಂತಾಳೆ ಭಾಗ್ಯ. ಈಚೆ ಕುಸುಮ ಆಫೀಸಿಗೆ ಬರ್ತಾರೆ. ನಾನು ಆದಿಯವರನ್ನು ನೋಡಬೇಕಿತ್ತು ಅಂತಾರೆ ಸೆಕ್ಯೂರಿಟಿ ಹತ್ರ. ಮೇಡಮ್, ಸರ್ ಬ್ಯುಸಿ ಇದ್ದಾರೆ, ಹಾಗೆಲ್ಲ ನೋಡೋಕ್ಕಾಗಲ್ಲ ಅಂತಾನೆ ಸೆಕ್ಯೂರಿಟಿ. ಹಾಂ, ನಾನು ಯಾರು ಗೊತ್ತಾ ನಿನಗೆ ಅಂತಾರೆ ಕುಸುಮ. ನೀವು ಯಾರಾದರೂ ಅಷ್ಟೇ, ನಾನು ಒಳಗೆ ಬಿಡಲ್ಲ ಸರ್, ಅಪಾಯಿಂಟ್ಮೆಂಟ್ ಕೊಟ್ಟಿರೋದಕ್ಕೆ ಪ್ರೂಫ್ ಏನಾದರೂ ಇದೆಯಾ ಅಂತಾರೆ ಸೆಕ್ಯೂರಿಟಿ. ಆಯಿಂಟ್ಮೆಂಟು ಇಲ್ಲ, ಟೈಂಟ್ಮೆಂಟು ಇಲ್ಲ, ನಾನು ಆದಿಯವರನ್ನು ನೋಡಬೇಕಷ್ಟೆ ಅಂತಾರೆ ಕುಸುಮ. ಇರಿಟೇಟ್ ಮಾಡಬೇಡಿ, ಹೊರಡಿ ಅಂತಾನೆ ಸೆಕ್ಯೂರಿಟಿ. ನೀನು ಹೇಳಿದರೆ ಕೇಳೋಕ್ಕಾಗಲ್ಲ ಅಂತಾರೆ ಕುಸುಮ. ಒಳಗಡೆ ಆದಿ, ಏನಿದು ಗಲಾಟೆ, ಕೆಲಸ ಮಾಡೋಕ್ಕೂ ಆಗಲ್ಲ ಅಂತ ಸೆಕ್ಯೂರಿಟಿನ ಕರೆದು ಏನು ಗಲಾಟೆ ನಡೀತಿದೆ ಅಂತಾನೆ. ಸರ್ ಸಾರಿ ಸರ್, ಒಬ್ಬರು ಲೇಡಿ ಬಂದಿದ್ದಾರೆ, ನಮ್ಮ ಮಾತು ಕೇಳ್ತಿಲ್ಲ ಸರ್, ನಿಮ್ಮನ್ನು ಮೀಟಾಗಬೇಕು ಅಂತ ಹಠ ಮಾಡ್ತಿದ್ದಾರೆ ಅಂತಾನೆ ಸೆಕ್ಯೂರಿಟಿ. ಲೇಡಿನಾ ಅಂತ ಆದಿ ಹೊರಗಡೆ ಬಂದು, ಗೆಳತಿ ನೀವೇನಿಲ್ಲಿ ಅಂತಾನೆ. ನಿನ್ನ ಜೊತೆ ಮಾತಾಡಬೇಕು, ಮನೆಗೆ ಬಾ ಅಂತ ಕರೆದೆ ತಾನೆ, ನೀನು ಬರಲಿಲ್ಲ, ಅದಕ್ಕೆ ನಿನ್ನ ಹುಡ್ಕೊಂಡು ಆಫೀಸ್ ತನಕ ಬಂದೆ ಅಂತಾರೆ ಕುಸುಮ. ಸರಿ ಒಳಗೆ ಬನ್ನಿ ಅಂತಾನೆ ಆದಿ. ಈಚೆ ಶ್ರೇಷ್ಠ ಕಾಲೇಜ್ ಮುಗಿಸಿ ಇವತ್ತು ಶ್ರೇಷ್ಠ ಆಂಟಿ ಕರ್ಕೊಂಡು ಹೋಗೋಕ್ಕೆ ಬರ್ತೀನಿ ಅಂದಿದ್ರಲ್ಲ, ಇನ್ನೂ ಯಾಕೆ ಬಂದಿಲ್ಲ, ಒಂದು ಸಲ ಫೋನ್ ಮಾಡಿ ನೋಡ್ತೀನಿ ಅಂತ ಫೋನ್ ಮಾಡ್ತಾಳೆ. ಆದರೆ ಶ್ರೇಷ್ಠ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡ್ತಿರ್ತಾಳೆ, ಫೋನ್ ಕಟ್ ಮಾಡ್ತಾಳೆ. ಶ್ರೇಷ್ಠ ಇವ್ರು ಯಾಕೆ ಫೋನ್ ಕಟ್ ಮಾಡ್ತಾರೆ, ಅಟ್ಲೀಸ್ಟ್ ಕರ್ಕೊಂಡು ಹೋಗ್ತೀನಿ ಅಂತನಾದರೂ ಹೇಳಬೇಕಲ್ವಾ, ಇಲ್ಲ ಅಂದರೆ ನನಗೆ ಹೇಗೆ ಗೊತ್ತಾಗುತ್ತೆ ಅಂತ ಮತ್ತೆ ಫೋನ್ ಮಾಡ್ತಾಳೆ ತನ್ವಿ. ಮತ್ತೆ ಶ್ರೇಷ್ಠ ಕಾಲ್ ಕಟ್ ಮಾಡ್ತಾಳೆ. ಇವ್ರಿಗೆ ಏನಾಗಿದೆ, ಮೊದಲೆಲ್ಲ ಒಂದು ರಿಂಗಿಗೆ ಕಾಲ್ ರಿಸೀವ್ ಮಾಡ್ತಿದ್ರು, ಅಪ್ಪ ಔಟ್ ಆಫ್ ಸ್ಟೇಷನ್ ಹೋದ್ಮೇಲೆ ವಿಚಿತ್ರವಾಗಿ ಆಡ್ತಿದ್ದಾರೆ, ಆಂಟಿಗೆ ನನ್ನ ಮೇಲೆ ನಿಜವಾಗ್ಲೂ ಪ್ರೀತಿ ಇಲ್ವಾ ಅಂತ ಇನ್ನೊಂದು ಸಲ ಫೋನ್ ಮಾಡ್ತೀನಿ ಅಂತ ಫೋನ್ ಮಾಡ್ತಾಳೆ ತನ್ವಿ. ಆಗ ಶ್ರೇಷ್ಠ ಫೋನ್ ರಿಸೀವ್ ಮಾಡಿ, ತನ್ವಿ ಒಂದು ಸಲ ಫೋನ್ ಡಿಸ್ಕನೆಕ್ಟ್ ಮಾಡಿದರೆ ಬ್ಯುಸಿ ಇದ್ದೀನಿ ಅಂತ ಅರ್ಥ, ಪದೇ ಪದೇ ಯಾಕೆ ಕಾಲ್ ಕಟ್ ಮಾಡ್ತಿದ್ಯಾ ಅಂತಾಳೆ. ನೀವು ಇವತ್ತು ಪಿಕ್ ಮಾಡೋಕ್ಕೆ ಅಂತ ತನ್ವಿ ಹೇಳುವಾಗ ಬರೋದಕ್ಕೆ ಆಗಲ್ಲ ತನ್ವಿ, ನಾನು ಯಾವುದೋ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ, ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಅಂತಾಳೆ ಶ್ರೇಷ್ಠ. ಕಾಲ್ ಕಟ್ ಮಾಡೋರು ಮಾಡಿರೋದಿಲ್ಲ, ಯಾರು ಮೇಡಮ್ ಅಂತ ಪ್ರಿಯ ಕೇಳಿದಾಗ, ಅಯ್ಯೋ ನಮ್ಮನೆಗೆ ಅವಳು ಒಬ್ಬಳು ಬಂದಿದ್ದಾಳೆ, ಅವಳು can you please refills this ಅಂತ ಗ್ಲಾಸನ್ನು ಕೊಡ್ತಾಳೆ.
ಅಂತ.
You yeah ಅಂತ ಹೇಳ್ತಾಳೆ ಪ್ರಿಯಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.